ಲೀಸಾ, ಸ್ಟೆಲ್ಲಾ, ಗ್ರೇಸಿ ಅಕ್ಕ ತಂಗಿಯರು. ಶ್ರೀಮಂತನಾದ ಥಾಮಸ್ ಅನ್ನು ಮದ್ವೆ ಮಾಡಿದಾಗ ಸ್ಟೆಲ್ಲಾ ಗ್ರೇಸ್ ಬಡವನಾದ ಡೇವಿಡ್ ಅನ್ನು ಮದ್ವೆಯಾದ್ಲು. ಅದು ಡಿಸೆಂಬರ್ 24. ಕ್ರಿಸ್ಮಸ್ಸಿಗೆ ಒಂದೇ ಒಂದು ದಿನ ಮಾತ್ರ ಇತ್ತು. ಆ ಊರೆಲ್ಲ ವಿದ್ಯುತ್ ಕಾಂತಿಯಿಂದ ತುಂಬಾ ಆಕರ್ಷಣೀಯವಾಗಿತ್ತು. ಚರ್ಚ್ ಬೆಲ್ ಹೊಡಿತಾ ಇತ್ತು. ಒಂದೇ ಊರಲ್ಲಿದ್ರು ಬೇರೆ ಬೇರೆ ಪ್ರಪಂಚದಲ್ಲಿ ಜೀವನ ಮಾಡ್ತಾ ಇದ್ರು ಲೀಸಾ, ಸ್ಟೆಲ್ಲಾ. ಲೀಸಾ ಥಾಮಸ್ ಮನೆ ಅದು. ಅದು ಒಂದು ದೊಡ್ಡ ಬಂಗ್ಲಾ. ಮನೆ ತುಂಬಾ ಖರೀದಾದ ಲೈಟಿಂಗ್ಸ್ ಇಂದ ಅಲಂಕಾರವಾಗಿತ್ತು. ವಿದೇಶದಿಂದ ತಂದಂತಹ ಕ್ರಿಸ್ಮಸ್ ಟ್ರೀ, ಬಣ್ಣ ಬಣ್ಣದ ಬೆಲೂನ್ಗಳು ಲೀಸಾ ಮನೆಯನ್ನು ಅಲಂಕಾರ ಮಾಡಿತ್ತು. ಏಯ್, ಆ ಸ್ಟಾರ್ನ ಸರಿಯಾಗಿ ಇಡು. ಅದ್ನ ಜರ್ಮನಿಯಿಂದ ತಂದಿದ್ದೀನಿ. ಅದಕ್ಕೇನಾದ್ರೂ ಒಂದಾದ್ರೆ ನಿನ್ ಸ್ಯಾಲ್ರಿಯಲ್ಲಿ ಕಟ್ ಮಾಡ್ತೀನಿ. ಥಾಮಸ್, ಕೇಕ್ಗೆ ಆರ್ಡರ್ ಮಾಡಿದೀರಾ? ನನಗೆ 5 ಸ್ಟೆಪ್ಸ್ ಕೇಕ್ ಬೇಕು. ನಮ್ಮ ಪಾರ್ಟಿಗೆ ಸಿಟಿಯಲ್ಲಿರುವ ರಿಚ್ ಪೀಪಲ್ಸ್ ಎಲ್ಲ ಬರ್ತಿದ್ದಾರೆ. ಎಲ್ಲೂ ಕೂಡ ಕಾಂಪ್ರಮೈಸ್ ಆಗ್ಬಾರ್ದು. ಲೀಸಾ, ನೀನು ಟೆನ್ಷನ್ ಆಗ್ಬೇಡ. 1 ಲಕ್ಷ ಪಾರ್ಟಿಗೆ ಅಡ್ವಾನ್ಸ್ ಕೊಟ್ಟಿದ್ದೀನಿ. ಎಲ್ಲನೂ ಚೆನ್ನಾಗಿ ನಡೆಯುತ್ತೆ. ಮತ್ತೊಂದು ಕಡೆ ಅದೇ ಊರಿನಲ್ಲಿ ಒಂದು ಸಣ್ಣ ಗುಡಿಸಲು ಮನೆ. ಅದು ಸ್ಟೆಲ್ಲಾ ಗ್ರೇಸ್ ಮನೆ. ಮನೆ ಮುಂದೆ ಒಂದು ಸಣ್ಣ ರಂಗೋಲೆ, ಒಂದು ಸಣ್ಣ ಪೇಪರ್ ಸ್ಟಾರ್ ಇತ್ತು. ಸ್ಟೆಲ್ಲಾ ತನ್ನ ಹಳೆ ಸೀರೆಯನ್ನು ಉಟ್ಕೊಂಡು ಮನೆಯಲ್ಲಿರುವ ಯೇಸುಪ್ರಭುವಿನ ಫೋಟೋವನ್ನು ಒರೆಸ್ತಾ ಇದ್ಲು. ಥಾಮಸ್, ನಾಳೆ ಕ್ರಿಸ್ಮಸ್ ಅಲ್ವಾ? ನಮ್ಮ ಕೈಯಲ್ಲಿರುವ ಸ್ವಲ್ಪ ಹಣದಲ್ಲಿ ಸ್ವಲ್ಪ ಚಿಕನ್ ತಂದು ಪಾಯಸ ಮಾಡೋಣ. ನಾಳೆ ಅಕ್ಕನ ಮನೆಗೆ ಹೋಗ್ಬೇಕಲ್ಲ, ಬರೀ ಕೈಯಲ್ಲಿ ಹೋದ್ರೆ ಚೆನ್ನಾಗಿರಲ್ಲ. ಸ್ಟೆಲ್ಲಾ, ನಮ್ ಜೊತೆ ಇರೋದು ಬರೀ 1000 ರೂಪಾಯಿ ಮಾತ್ರ. ಆ 1000 ರೂಪಾಯಿ ನಮಗೆ ಸಾಕಾಗೋದಿಲ್ಲ. ಹಾಗಿರುವಾಗ ನಿನ್ನ ಅಕ್ಕನಿಗೆ ಏನ್ ತಗೊಂಡೋಗ್ತೀಯ? ಅವ್ರು ನಮ್ನ ಕರೆದ್ರಾ? ಅವಳು ಕರೆಯದಿದ್ರು ಹೋಗ್ಬೇಕಲ್ವಾ? ನನಗಿರೋದು ಒಬ್ಳೇ ಅಕ್ಕ. ಈ ರೀತಿ ಹಬ್ಬದ ದಿನ ಸಂಬಂಧಿಕರೆಲ್ಲ ಒಟ್ಟಿಗೆ ಇರ್ಬೇಕು. ಅದೇ ಆ ಯೇಸು ಕ್ರಿಸ್ತನಿಗೂ ತುಂಬಾ ಇಷ್ಟ. ನನ್ನ ಅಕ್ಕನಿಗೆ ತುಂಬಾ ಇಷ್ಟ ಅಂತ ಕೋಕೋನಟ್ ಸ್ವೀಟ್ ಮಾಡಿದೀನಿ. ಲೀಸನಿಗೆ ತನ್ನ ಪಾರ್ಟಿಯ ಹೆಮ್ಮೆಯ ಬಗ್ಗೆ ತನ್ನ ತಂಗಿ ಜೊತೆ ಹೇಳ್ಕೋಬೇಕು ಅಂತ ಅವಳಿಗೆ ಕಾಲ್ ಮಾಡಿದ್ಲು. ಹಲೋ ಸ್ಟೆಲ್ಲಾ, ಏನ್ ಮಾಡ್ತಾ ಇದ್ದೀಯಾ? ಅಕ್ಕ, ನಿನ್ನ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದೆ. ನಾಳೆ ಹಬ್ಬ ಅಲ್ವಾ, ಹೇಗಿದ್ದೀಯಾ? ಹಾ, ನನಗೇನು, ನಾನು ಯಾವಾಗ್ಲೂ ಚೆನ್ನಾಗಿರ್ತೀನಿ. ನಾಳೆ ನನ್ ಮನೆಯಲ್ಲಿ ಕ್ರಿಸ್ಮಸ್ ಪಾರ್ಟಿ ನಡೀತಾ ಇದೆ. ದೊಡ್ಡ ಬಿಸ್ನೆಸ್ ಮ್ಯಾನ್ಗಳೆಲ್ಲ ಬರ್ತಾರೆ, ನೀನು ಕೂಡ ಬಾ. ಆ ಅಕ್ಕ, ಖಂಡಿತ ಬರ್ತೀನಿ ನಿನಗೋಸ್ಕರ. ಆ ಓಕೆ ಓಕೆ, ಬರುವಾಗ ಒಳ್ಳೆ ಸೀರೆ ಉಟ್ಕೊಂಬಾ. ನನ್ನ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ಅವ್ರ ಮುಂದೆ ನನಗೆ ಅವಮಾನ ಮಾಡ್ಬೇಡ. ನಿನ್ನ ಹಳೆ ಸೀರೆ ಎಲ್ಲ ಉಟ್ಕೊ ಬರ್ಬೇಡ, ಓಕೆನಾ? ಹಾಗೆ ಹೇಳಿ ಕಾಲ್ನ ಕಟ್ ಮಾಡಿದ್ಲು. ಸ್ಟೆಲ್ಲಾ ಕಣ್ಣಲ್ಲಿ ಕಣ್ಣೀರು ಬಂತು. ಅಕ್ಕ ಕರ್ದಿದ್ದು ಪ್ರೀತಿಯಿಂದಲ್ಲ, ತನ್ನ ದೊಡ್ಡಸ್ತಿಕೆಯನ್ನು ತೋರ್ಸ್ಕೊಳಕ್ಕೆ ಅಂತ ಅವಳಿಗೆ ಅರ್ಥವಾಯಿತು. ಸರಿ, ಅಕ್ಕನ ಮನೆಗೆ ಹೋಗ್ಬೇಕು, ಯಾಕೆ ಅಂದ್ರೆ ಅಕ್ಕ ಕರ್ದಿದ್ದಾಳೆ ಅಂತ. ಕ್ರಿಸ್ಮಸ್ ದಿನ ಬೆಳಗಿನ ಜಾವ ಎಲ್ಲಾ ಕಡೆ ಲೈಟಿಂಗ್ ಇತ್ತು. ಗಂಡ ಹೆಂಡತಿ ಚರ್ಚಿಗೋಗಿ ಪ್ರೇಯರ್ ಮಾಡಿದ್ರು. ಸ್ಟೆಲ್ಲಾ ಅವಳು ಮಾಡಿದ ಕೊಕೊನಟ್ ಸ್ವೀಟ್ ಅನ್ನು ಒಂದು ಬಾಕ್ಸಿಗೆ ಹಾಕಿಕೊಂಡು ತನ್ನ ಅಕ್ಕನನ್ನು ನೋಡ್ಲಿಕ್ಕೆ ಅಂತ ಹೊರಟ್ಲು. ಅದು ದೊಡ್ಡ ಬಂಗ್ಲೆ, ಮುಂದೆ ಕಾರುಗಳೆಲ್ಲ ತುಂಬಾ ನಿಂತಿತ್ತು. ಲೀಸಾ ಥಾಮಸ್ ಅತಿಥಿಗಳನ್ನ ಆಹ್ವಾನಿಸ್ತಾ ಇದ್ರು. ಸ್ಟೆಲ್ಲಾ ಮತ್ತು ಡೇವಿಡ್ ಸ್ವಲ್ಪ ಸಂಕೋಚದಿಂದ ಗೇಟು ಮುಂದೆ ಬಂದ್ರು. ಲೀಸಾ ಸ್ಟೆಲ್ಲಾನ ನೋಡಿ ಸ್ವಲ್ಪ ಕಷ್ಟದಿಂದ, ಓ, ಸ್ಟೆಲ್ಲಾ ಬಂದ? ಸರಿ, ಹಿಂದ್ಗಡೆ ಬಾಗಿಲಿಂದ ಬಾ, ಫ್ರಂಟಲ್ಲಿ ಅತಿಥಿಗಳೆಲ್ಲ ಇದ್ದಾರೆ. ಆ ಮಾತು ಡೇವಿಡಿಗೆ ಕೋಪ ಬರಿಸಿತ್ತು. ಆದ್ರೂ ಸ್ಟೆಲ್ಲನ ಮುಖ ನೋಡಿ ಸ್ಟೆಲ್ಲಾ ಕೂಡ ಸಮಾಧಾನ ಮಾಡಿ ಗಂಡನನ್ನು ಹಿತ್ಲೆಯಿಂದ ಕರ್ಕೊಂಬಂದ್ಲು. ಅಕ್ಕ, ಹ್ಯಾಪಿ ಕ್ರಿಸ್ಮಸ್ ಅಕ್ಕ, ನಿನಗೆ ಇಷ್ಟ ಅಂತ ಕೊಬ್ಬರಿ ಲಾಡು ಮಾಡಿದೀನಿ ತಗೋ. ಓ, ಇದಾ? ನಮ್ಮ ಮನೇಲಿ ಸ್ವಿಟ್ಜರ್ಲ್ಯಾಂಡಿಂದ ಸ್ವೀಟ್, ಆಸ್ಟ್ರೇಲಿಯಾದಿಂದ ಕೇಕ್ ಎಲ್ಲ ತರ್ಸಿದೀವಿ. ಸರಿ ಸರಿ, ಅಲ್ಲಿಟ್ಬಿಟ್ಟು ನೀನೋಗಿ ನಿನಗೆ ಇಷ್ಟ ಆಗಿದ್ದು ಏನಾದ್ರೂ ತಿನ್ನು ಹೋಗು. ಲೀಸಾ ಸ್ಟೆಲ್ಲಾ ತಗೊಂಬಂದ ಸ್ವೀಟ್ನ ಅಲ್ಲೇ ಕೆಲಸ ಮಾಡುವ ಕೆಲ್ಸದವ್ರ ಕೈಯಲ್ಲಿ ಕೊಟ್ಟು ಆ ಕಡೆ ಹೋದ್ಲು. ಲೀಸಾ, ಯಾರದು? ಕೆಲ್ಸದವ್ರಾ? ಏ ಇಲ್ಲ ಇಲ್ಲ, ಅವರು ನಮ್ಮ ದೂರದ ಸಂಬಂಧಿಕರು, ತುಂಬಾ ಬಡವರು. ಹಬ್ಬ ಅಲ್ವಾ, ಏನಾದ್ರೂ ಕೊಡ್ತೀನಿ ಅಂತ ಬಂದಿದ್ದಾರೆ. ಆ ಮಾತು ಸ್ಟೆಲ್ಲನಿಗೆ ಕೇಳಿಸಿತು. ಅವಳ ಎದೆ ಬಡಿದಂತಾಯಿತು. ಅಕ್ಕ ತನ್ನನ್ನು ತಂಗಿ ಅಂತ ತಿಳ್ಕೊಳ್ಳದೆ ಏನೋ ಕೇಳ್ಕೊಂಡ್ ಬಂದವಳು ಅಂತ ಹೇಳ್ತಾ ಇದ್ದಾಳೆ ಅಂತ ದುಃಖಪಟ್ಲು. ಕ್ರಿಸ್ಮಸ್ ಅಂದ್ರೆ ಯೇಸು ಕ್ರಿಸ್ತ ಹುಟ್ಟಿದ ದಿನ ಅಂತ ಯಾರು ಕೂಡ ಯೋಚನೆ ಮಾಡ್ಲಿಲ್ಲ. ಕೇವಲ ಎಂಜಾಯ್ಮೆಂಟ್ ಮಾತ್ರ ಇತ್ತು. ಲೀಸಾ ಎಲ್ಲರ ಜೊತೆ ನಗ್ನಗ್ತಾ ಮಾತಾಡ್ತಾ ಇದ್ರು ಅಲ್ಲಿ ಏನೋ ಒಂದು ಕೊರತೆ ಇತ್ತು. ಲೀಸಾ ಕೇಕ್ನ ಕಟ್ ಮಾಡಿದ್ಲು. ಅಲ್ಲಿಗೆ ಬಂದವರೆಲ್ಲ ಕ್ಲಾಪ್ ಮಾಡಿದ್ರೆ ಹೊರತು ಯಾರು ಕೂಡ ಪ್ರಾರ್ಥನೆಯನ್ನು ಮಾಡ್ಲಿಲ್ಲ. ಅಕ್ಕ, ಕೇಕ್ ಕಟ್ ಮಾಡ್ಲಿಕ್ಕೆ ಮೊದಲು ಪ್ರಾರ್ಥನೆ ಮಾಡೋಣ, ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ಬೇಕು. ಹಲೋ ಸ್ಟೆಲ್ಲಾ, ಇದು ಪಾರ್ಟಿ, ಇಲ್ಲಿ ಪ್ರಾರ್ಥನೆ ಸಾಂಗ್ ಎಲ್ಲ ಆಡ್ಬಾರ್ದು. ನಿನಗೇನು ಗೊತ್ತಾಗಲ್ಲ, ನೀನ್ ಹೋಗಿ ಆ ಕಡೆ ಕೂತ್ಕೋ, ನನ್ನ ಫ್ರೆಂಡ್ಸ್ನೆಲ್ಲ ಡಿಸ್ಟರ್ಬ್ ಮಾಡ್ಬೇಡ. ಸ್ಟೆಲ್ಲಾ, ಬಾ ಹೋಗೋಣ, ಇಲ್ಲಿ ದೇವರಿಲ್ಲ, ಇಲ್ಲಿ ಹಣದ ದುರ್ಬಲಕ್ಕೆ ಮಾತ್ರ ಇರೋದು. ನಮಗೆ ಇನ್ನು ಇಲ್ಲಿ ನಿಂತ್ರೆ ಬೆಲೆ ಇರಲ್ಲ. ಅಕ್ಕ, ನೀನು ಹಣದ ದುರಂಕಾರದಿಂದ ಯೇಸುವನ್ನು ಮರೆತು ಬಿಟ್ಟಿದೀಯಾ. ಹಬ್ಬ ಅಂದ್ರೆ ಹೊಸ ಬಟ್ಟೆ, ಕೇಕ್ ಮಾತ್ರ ಅಲ್ಲಕ್ಕ. ಹಬ್ಬ ಅಂದ್ರೆ ಪ್ರೀತಿ, ಇನ್ನೊಬ್ಬರನ್ನು ಗೌರವಿಸಬೇಕು. ನೀನು ನನ್ನನ್ನು ಮಾತ್ರ ಅವಮಾನ ಮಾಡ್ತಾ ಇಲ್ಲ, ನಿನ್ನ ರಕ್ತ ಸಂಬಂಧವನ್ನೇ ಅವಮಾನ ಮಾಡ್ತಾ ಇದೀಯ. ನಾನಿನ್ನು ಹೊರಡ್ತೀನಿ. ಸ್ಟೆಲ್ಲಾ ಡೇವಿಡ್ ಅಲ್ಲಿಂದ ಹೊರಟು ಹೋದ್ರು. ಲೀಸನಿಗೆ ಮೊದಲು ಸ್ವಲ್ಪ ಸಂಕೋಚವಾದ್ರೂ ಪಾರ್ಟಿಯ ಗುಂಗಲ್ಲಿ ಮರೆತೇ ಹೋದ್ಲು. ರಾತ್ರಿ 10 ಗಂಟೆ ದಾಟಿತ್ತು. ಪಾರ್ಟಿ ತುಂಬಾ ಜೋರಾಗಿ ನಡೀತಾ ಇತ್ತು. ಲೀಸನ ಮನೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಕರೆಂಟ್ ಕೂಡ ಹೊರಟು ಹೋಯಿತು. ಜನರೇಟರ್ ಆನ್ ಮಾಡೋಣ ಅಂದ್ರೆ ಆನ್ ಮಾಡಕ್ಕೆ ಆಗ್ತಾ ಇಲ್ಲ. ಮನೆಯೆಲ್ಲ ಕತ್ತಲು, ಎಸಿ ಇಲ್ದೆ ಮನೆಯೊಳಗೆ ತುಂಬಾನೇ ಸುಡ್ತಾ ಇತ್ತು. ಬಂದವರೆಲ್ಲ ಏನೇನೋ ಮಾತಾಡ್ತಾ ಇದ್ರು. ಏನ್ ಲೀಸಾ, ಇಷ್ಟು ದೊಡ್ಡ ಪಾರ್ಟಿಯಲ್ಲೇ ಪವರ್ ಪ್ಯಾಕಪ್ ಇಡಬಾರ್ದಾ? ನಮಗೆ ಯಾಕೋ ತುಂಬಾನೇ ಬೇಜಾರಾಗ್ತಾ ಇದೆ. ಸರಿ, ನಾವಿನ್ನು ಹೊರಡ್ತೀವಿ. ಪ್ಲೀಸ್ ನಿಲ್ಲಿ, ಇವಾಗ್ಲೇ ಟೆಕ್ನಿಷಿಯನ್ ಬರ್ತಾರೆ. ಕರೆಂಟ್ ಬರುವಾಗ ಟೈಮ್ ಜಾಸ್ತಿ ಆಗ್ಬೋದು. ಸರಿ ಬನ್ನಿ, ನಾವಿನ್ನು ಹೊರಡೋಣ. ನೋಡ್ತಾ ಇರುವಾಗನೇ ಅತಿಥಿಗಳೆಲ್ಲ ಹೊರಟು ಹೋದ್ರು. ಸ್ಟೆಲ್ಲನ ಮನೆ ಹತ್ರ ಸ್ಟೆಲ್ಲಾ ಡೇವಿಡ್ ಚಿಕ್ಕ ಮಕ್ಕಳಿಗೆ ಸ್ವೀಟ್ ಕೊಡ್ತಾ ಇದ್ರು. ಅವರ ಸಮಯವನ್ನು ಮಕ್ಕಳೊಂದಿಗೆ ಸಂತೋಷವಾಗಿ ಕಳೀತಾ ಇದ್ರು. ಆಗ ಅದೇ ದಾರಿಯಲ್ಲಿ ಲೀಸಾನ ಮನೆಗೆ ಬಂದ ಅತಿಥಿಗಳು ಆ ದೃಶ್ಯವನ್ನು ನೋಡಿ ಆಶ್ಚರ್ಯಪಟ್ರು. ಅವರು ಕೂಡ ಅವರ ಕೈಯಲ್ಲಿರುವ ಸ್ವೀಟ್ಸ್ ಅನ್ನು ಅಲ್ಲಿರುವ ಮಕ್ಕಳಿಗೆ ಹಂಚಿದ್ರು. ಅಲ್ಲಿ ನಿಜವಾದ ಹಬ್ಬದ ವಾತಾವರಣ ಹುಟ್ಟಿಕೊಂಡಿತ್ತು. ಲೀಸಾ ಮನೆ ಹತ್ರ ಮನೆಯೆಲ್ಲ ಕತ್ತಲಾಗಿ ನಿಶಬ್ದವಾಗಿ, ಅಷ್ಟು ಖರ್ಚು ಮಾಡಿದ್ರು ಎಲ್ಲ ನಿಶಬ್ದವಾಗಿ ಹೋಯಿತು.
ಕೆಲ್ಸದವರು ಕೂಡ ಹೊರಟು ಹೋದ್ರು. ಲೀಸಾ ಥಾಮಸ್ ಆ ಮನೆಯಲ್ಲಿ ಅವರಿಬ್ಬರು ಮಾತ್ರ ಉಳ್ಕೊಂಡ್ರು. ಥಾಮಸ್, ಎಷ್ಟು ದೊಡ್ಡ ಅವಮಾನ! ಲಕ್ಷ ರೂಪಾಯಿ ಖರ್ಚು ಮಾಡಿ ಪಾರ್ಟಿ ಮಾಡಿದ್ರೆ ಎಲ್ಲರ ಮುಂದೆ ನಮ್ಗೆ ಹೀಗೆ ಅವಮಾನ ಆಯ್ತಲ್ಲ. ಲೀಸಾ, ನಾವು ಹಬ್ಬವನ್ನು ಆಡಂಬರವಾಗಿ ಮಾಡಿದೀವಿ, ಆದ್ರೆ ನಾವು ಭಕ್ತಿಯಿಂದ ಮಾಡ್ಲಿಲ್ಲ. ಭವಿಷ್ಯ ಅದಕ್ಕೆ ದೇವರಿಗೆ ಕೋಪ ಬಂದಿರ್ಬೇಕು. ಹೌದು ಥಾಮಸ್, ನನಗೂ ಕೂಡ ಹಾಗೆ ಅನ್ಸ್ತಾ ಇದೆ. ಇವಾಗ ಏನ್ ಮಾಡೋದು? ನನಗೆ ಸ್ಟೆಲ್ಲಾ ಯೋಚನೆ ಆಗ್ತಾ ಇದ್ದಾಳೆ. ಅವಳು ಹೋಗುವಾಗ ಒಂದ್ ಮಾತು ಹೇಳಿದ್ಲು, ಇಲ್ಲಿ ದೇವರು ಇಲ್ಲ ಅಂತ. ನಾವು ನಿಜವಾಗ್ಲೂ ನಮ್ಮವರನ್ನು ಆ ದೇವರನ್ನು ದೂರ ಮಾಡ್ಕೊಂಡಿದ್ದೀವಿ. ಲೀಸನಿಗೆ ತಾನು ಮಾಡಿದ ತಪ್ಪಿನ ಅರಿವಾಯಿತು. ಆ ಕತ್ತಲಲ್ಲಿ ಅವಳಿಗೆ ಅವಳ ತಂಗಿಯ ನೆನಪಾಯಿತು. ಥಾಮಸ್, ಬನ್ನಿ, ನಾವು ನಮ್ ತಂಗಿ ಸ್ಟೆಲ್ಲಾ ಮನೆಗೆ ಹೋಗೋಣ. ಇಲ್ಲಿ ನನಗೆ ಸಮಾಧಾನ ಆಗ್ತಿಲ್ಲ. ಅವಾಗ್ಲೇ ಲೀಸನ ಮನೆಗೆ ಬಂದ ಅತಿಥಿ ಲೀಸನಿಗೆ ಕಾಲ್ ಮಾಡಿದ್ಲು. ಲೀಸಾ, ನಾವು ಆರ್ಡರ್ ಮಾಡಿದ ಫುಡ್ ಬಂದಿದೆ ಅಲ್ವಾ? ಆ ಫುಡ್ನೆಲ್ಲ ತಗೊಂಡು ನಿನ್ ತಂಗಿ ಮನೆಗೆ ಬಾ. ಇಲ್ಲಿ ನಮ್ಮವರೆಲ್ಲ ಇಲ್ಲೇ ಇದ್ದಾರೆ. ಹಾ, ನಾವ್ ಇವಾಗ್ಲೇ ಹೊರಡ್ತೀವಿ. ಲೀಸಾ ಕೂಡ ಫುಡ್ ಅನ್ನು ತೆಗೆದುಕೊಂಡು ಸ್ಟೆಲ್ಲನ ಮನೆಗೆ ಬಂದ್ಲು. ಅಲ್ಲಿ ವಾತಾವರಣ ಕೋಲಾಹಲವಾಗಿತ್ತು. ಸ್ಟೆಲ್ಲಾ ಮನೆ ಹತ್ರ ಅತಿಥಿಗಳು, ಬಡ ಮಕ್ಕಳು, ಚಿಕ್ಕ ಮಕ್ಕಳು ಎಲ್ಲರಿದ್ರು. ಲೀಸಾ ಥಾಮಸ್ ಅವರು ತೆಗೆದುಕೊಂಡು ಬಂದ ಊಟವನ್ನು ಅಲ್ಲಿರುವ ಜನರಿಗೆ ಹಂಚಿದ್ರು. ಗಾಡ್ ಬ್ಲೆಸ್ you. ಆ ದೇವ್ರು ನಿಮ್ಮನ್ನು ತುಂಬಾ ಸಂತೋಷವಾಗಿಟ್ಟಿರ್ಬೇಕು ಹಾಗೆ ಅಂತ ಒಬ್ರು ಬಡ ವೃದ್ಧ ಹೇಳಿದ್ರೆ, ಒಬ್ರು ಮಹಿಳೆ, ನಮ್ಮಂತವರ ಹಸಿವು ತೀರಿಸಿದ ನಿಮಗೆ ಆ ದೇವ್ರು ಯಾವಾಗ್ಲೂ ಚೆನ್ನಾಗಿಟ್ಟಿರ್ತಾನೆ. ಆ ಬಡವರಿಗೆ ದಾನ ಮಾಡಿದಾಗ ಬಂದಂತಹ ತೃಪ್ತಿ ಲೀಸಾ ಥಾಮಸ್ಸಿಗೆ ಆ ಪಾರ್ಟಿಯಲ್ಲಿ ಸಿಗಲಿಲ್ಲ. ಥಾಮಸ್, ಆ ಬಡ ಜನರ ಆಶೀರ್ವಾದ ಆ ದೇವರ ಆಶೀರ್ವಾದದಂಗೆ ನನಗೆ ಕಾಣಿಸ್ತಿದೆ. ಹೌದು ಲೀಸಾ, ನಾವು ಮನೆಯಲ್ಲಿ ಪಾರ್ಟಿ ಮಾಡಿದ್ರೂ ನಮಗೆ ಇಷ್ಟೊಂದು ಸಂತೋಷ ಅಲ್ಲಿ ನಮಗೆ ಸಿಗ್ತಾ ಇರಲಿಲ್ಲ. ಸ್ವಲ್ಪ ಸಮಯದಲ್ಲಿ ಅಲ್ಲಿದ್ದ ಅತಿಥಿಗಳೆಲ್ಲ ಹೊರಟು ಹೋದ್ರು. ಆಗ ಲೀಸಾ ಸ್ಟೆಲ್ಲಾನ ಗಟ್ಟಿಯಾಗಿ ತಬ್ಬಿಕೊಂಡು ಅಳುತ್ತಾ, ನನ್ನನ್ನು ಕ್ಷಮಿಸು ಸ್ಟೆಲ್ಲಾ, ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಹಣ ಇದ್ರೆ ಸಂತೋಷ ಸಿಗುತ್ತೆ ಅನ್ಕೊಂಡೆ, ಆದ್ರೆ ಆ ಹಣ ಇವತ್ತು ನನ್ನನ್ನು ಕತ್ತಲಲ್ಲಿ ತಳ್ಳಿದೆ. ಅಯ್ಯೋ ಅಕ್ಕ, ಅಳ್ಬೇಡಕ್ಕ, ಬಾ ಅಕ್ಕ ಒಳಗೆ. ಲೀಸಾ ಥಾಮಸ್ ಮನೆಯೊಳಗೆ ಬಂದ್ರು. ಅಲ್ಲಿ ಒಂದು ಚಾಪೆ ಹಾಕಿ ಅದರಲ್ಲಿ ಯೇಸು ಕ್ರಿಸ್ತನ ಫೋಟೋ ಇಟ್ಟು ಎರಡು ಕಡೆ ಕ್ಯಾಂಡಲ್ ಅನ್ನು ಬೆಳಗಿಸಿದ್ರು. ಅಲ್ಲಿ ಏನೋ ಯಾರೂ ಕಾಣದಂತಹ ಏನೋ ಒಂದು ಪ್ರಶಾಂತತೆ. ಸ್ಟೆಲ್ಲಾ, ನಿನ್ ಮನೆ ಚಿಕ್ಕದೆ, ಆದ್ರೆ ಇಲ್ಲಿರುವ ಶಾಂತಿ ನನ್ನ ಬಂಗ್ಲೆಯಲ್ಲಿ ಇಲ್ಲ. ಅಣ್ಣ, ಬನ್ನಿ ಅಣ್ಣ. ಲೀಸಾ ಅಲ್ಲೇ ಕೆಳಗೆ ಚಾಪೆಯಲ್ಲಿ ಕೂತ್ಕೊಂಡು ತನ್ನ ತಂಗಿ ಬಡಿಸಿದಂತಹ ಊಟವನ್ನು ತೃಪ್ತಿಯಿಂದ ಊಟ ಮಾಡ್ತಾ ಇದ್ಲು. ಸ್ಟೆಲ್ಲಾ, ನೀನ್ ಕೊಟ್ಟ ಗಿಫ್ಟನ್ನು ನಾನು ಕೆಲ್ಸದವರಿಗೆ ಕೊಟ್ಟೆ. ನಿಜವಾಗ್ಲೂ ಗಾಡ್ is great. ನನಗೆ ಬುದ್ಧಿ ಹೇಳೋದಕ್ಕೋಸ್ಕರ ಆ ಕರೆಂಟನ್ನೇ ಕಟ್ ಮಾಡಿದ್ರು. ಇಲ್ಲದಿದ್ರೆ ನಾನು ಜೀವನ ಪೂರ್ತಿ ಅಹಂಕಾರದಲ್ಲೇ ಉಳ್ಕೊಳ್ತಾ ಇದ್ದೆ.
ಅಕ್ಕ, ದೇವ್ರು ಯಾವಾಗ್ಲೂ ಒಳ್ಳೇದೇ ಮಾಡೋದು. ನಾವು ಹೀಗೆ ಜೊತೆ ಸೇರ್ಬೇಕು ಅಂತಾನೆ ಆ ದೇವ್ರು ಈ ರೀತಿ ಮಾಡಿದ್ರು ಏನೋ. ಶ್ರೀಮಂತ ಬಡತನ ಬೇರೆ ಆಗಿರ್ಬೋದು, ಆದ್ರೆ ನಮ್ಮ ಮನಸ್ಸು ಒಂದೇ. ರಾತ್ರಿ 12 ಗಂಟೆ ಆಯಿತು. ಕ್ರಿಸ್ಮಸ್ ದಿನ ಮುಗಿಯಿತು. ಆದ್ರೆ ಅಕ್ಕ ತಂಗಿಯ ಸಂಬಂಧ ಮತ್ತೆ ಚಿಗುರಿಕೊಂಡಿತು. ಸ್ಟೆಲ್ಲಾ, ನಾವು ಇನ್ನು ಯಾವ ಹಬ್ಬ ಆದ್ರೂ ಕೂಡ ಸರಿ, ಎಲ್ಲರೂ ಒಟ್ಟಿಗೆ ಇರ್ಬೇಕು. ನನ್ನ ಮನೆಯಲ್ಲ, ನಿನ್ನ ಮನೆಯಲ್ಲ, ನಮ್ಮ ಮನೆಯಲ್ಲಿ. ಹೌದೌದು, ಆಡಂಬರಕ್ಕಿಂತ ಸಂತೋಷನೇ ಮುಖ್ಯ. ಮುಂದೆ ಬರುವ ವರ್ಷದಲ್ಲಿ ಸ್ವಲ್ಪ ಹಣವನ್ನು ಅನಾಥರಿಗೆ ಕೊಡೋಣ, ಅದೇ ನಿಜವಾದ ಸಂತೋಷ. Thank you Jesus, ನನ್ನ ಅಕ್ಕನನ್ನು ನನಗೆ ತಿರುಗಿ ಕೊಟ್ಟಿದ್ದೀರಾ. ಲೀಸಾ, ಸ್ಟೆಲ್ಲಾ, ಥಾಮಸ್, ಡೇವಿಡ್ ಆ ಸಣ್ಣ ಮನೆಯಲ್ಲೇ ಕ್ಯಾಂಡಲ್ ಬೆಳಕಲ್ಲಿ ಕೇಕ್ನ ಕಟ್ ಮಾಡಿದ್ರು. ಹ್ಯಾಪಿ ಕ್ರಿಸ್ಮಸ್ ಅಂತ ಹೇಳಿದ್ರು. ಆ ಸಣ್ಣ ಮನೆಯಲ್ಲಿ ಬೆಳಕು ತುಂಬಾನೇ ಇತ್ತು. ಅಕ್ಕ, ಒಂದು ಹಾಡು ಹೇಳೋಣ? ಹಾಡೋಣ ಸ್ಟೆಲ್ಲಾ. ಸಂತೋಷ ನಮ್ಮೆಲ್ಲರಿಗೂ ಸಂತೋಷ, ಏಸು ಹುಟ್ಟಿದ ಈ ದಿನ ಸಂತೋಷ. ಹಣದ ಮೇಲಿನ ಪ್ರೀತಿ ಜನರನ್ನು ದೂರ ಮಾಡುತ್ತೆ, ಆದರೆ ದೇವರ ಪ್ರೀತಿ ಮನುಷ್ಯರನ್ನು ಒಗ್ಗೂಡಿಸುತ್ತೆ. ಲೀಸಾ ಆ ದಿನ ಒಂದು ದೊಡ್ಡ ಪಾಠವನ್ನು ಕಲಿತ್ಲು. ಶ್ರೀಮಂತಿಕೆಯಿಂದ ಇರುವುದಂದ್ರೆ ಬ್ಯಾಂಕಲ್ಲಿ ಹಣ ಇರುವುದಲ್ಲ, ಮನಸ್ಸಿನಲ್ಲಿ ಪ್ರೀತಿ ಇರುವುದು ಅಂತ. ನನ್ನ ಹೆಸರು ಶ್ರಾವ್ಯ. ನಮ್ದು ಗೋದಾವರಿ ಪಕ್ಕದಲ್ಲಿರುವ ಸಣ್ಣ ಗ್ರಾಮ. ನಮ್ಮ ತಂದೆಯೊಬ್ರು ಕೃಷಿಕ. ಆಸ್ತಿ ಅಂತಸ್ತು ಅನ್ನೋದು ಜಾಸ್ತಿ ಇಲ್ಲದಿದ್ರೂ ಪ್ರೀತಿ ಪ್ರೇಮಕ್ಕೆ ಕಡಿಮೆ ಇಲ್ಲ. ಅಕ್ಕನ ಹೆಸರು ಅನುರಾಗ. ನೋಡ್ಲಿಕ್ಕೆ ತುಂಬಾನೇ ಸುಂದರವಾಗಿರ್ತಾಳೆ. ಆದರೆ ಅವಳಿಗೆ ವಿದ್ಯಾಭ್ಯಾಸದ ಮೇಲೆ ಹಾಗೇನೆ ಅವಳ ಸೌಂದರ್ಯ ಮೇಲೆ ಇರುವ ಕಾಳಜಿ ಅಡುಗೆ ಮಾಡುವುದರಲ್ಲಿ ಇಲ್ಲ. ಅಕ್ಕ, ನಾನಿದ್ದೀನಲ್ಲ, ನೀನ್ಯಾಕೆ ಚಿಂತೆ ಮಾಡ್ತೀಯಾ? ಅಡುಗೆ ಕೆಲ್ಸ ನಾನ್ ನೋಡ್ಕೋತೀನಿ ಅಂತ ಹೇಳ್ತಾ ಇದ್ದೆ. ಆ ಮಾತೇ ನನ್ನ ಅಕ್ಕನಿಗೆ ದೊಡ್ಡ ಶಾಪವಾಗಿತ್ತು ಅಂತ ನನಗೆ ಆವಾಗ ಅರ್ಥ ಆಗ್ಲಿಲ್ಲ. ಶ್ರಾವ್ಯ, ತುಂಬಾ ಹಸಿವಾಗ್ತಿದೆ, ಏನಾದ್ರೂ ಅಡಿಗೆ ಮಾಡಿ ಕೊಡ್ತೀಯಾ? ಆ ಮಾಡಿದೀನಿ ಕಣಮ್ಮ ಮಹಾರಾಣಿ, ಉಪ್ಪಿಟ್ಟು ಚಟ್ನಿನೂ ಮಾಡಿದೀನಿ, ಹೋಗಿ ತಿನ್ಕೊಂಬಾ. ನಿನ್ನ ಕೈ ರುಚಿ ಅಮೃತ ಕಣೆ. ಅಕ್ಕ, ಈ ಮನೇಲಿ ಮಾತ್ರ ನನ್ನಿಂದ ನಿನ್ಗೆ ಅಡಿಗೆ ಮಾಡಿ ಕೊಡ್ಲಿಕ್ಕೆ ಸಾಧ್ಯ. ಆದ್ರೆ ನಾಳೆ ಮದ್ವೆ ಆಗಿ ಗಂಡನ್ ಮನೆಗೆ ಹೋದ್ರೆ ಅಲ್ಲಿ ನಾನ್ ಬಂದು ಅಡಿಗೆ ಮಾಡಿ ಕೊಡ್ಲಿಕ್ಕೆ ಆಗಲ್ಲ. ಏನೋ ಕಣೆ ಶ್ರಾವ್ಯ, ನನಗೆ ಚೆನ್ನಾಗಿ ಅಡಿಗೆ ಮಾಡಕ್ಕೆ ಗೊತ್ತಿರುವ ಗಂಡನನ್ನೇ ನಾನ್ ಮದ್ವೆ ಮಾಡ್ಕೋತೀನಿ. ಇಲ್ಲದಿದ್ರೆ ಮನೆಗೆ ಅಡಿಗೆ ಕೆಲ್ಸದವಳನ್ನೇ ಯಾರಾದ್ರೂ ಇಟ್ಕೋತೀನಿ. ಅಕ್ಕ ತುಂಬಾ ಅಮಾಯಕಿಯಾಗಿ ಅವತ್ತು ಹೇಳ್ಬಿಟ್ಲು. ಆದ್ರೆ ಅವಳ ಹಣೆ ಬರಹದಲ್ಲಿ ಬರೆದಿರುವುದೇ ಬೇರೆ. ನನ್ನ ಅಕ್ಕನ ಸೌಂದರ್ಯವನ್ನು ನೋಡಿ ಕೋಟೀಶ್ವರಿಯಾದ ರಾಜೇಶ್ವರಿ ಅಮ್ಮನ ಮಗನಾದ ಆನಂದಿಗೆ ಕೊಟ್ಟು ಮದುವೆಯನ್ನು ಮಾಡಿದ್ರು. ರಾಜೇಶ್ವರಿ ಅವರಿಗೆ ಆಸ್ತಿಪಾಸ್ತಿಗಿಂತ ಮನೆಯನ್ನು ಅಂದಚಂದವಾಗಿ ನೋಡ್ಕೊಳ್ಳುವ ಸೊಸೆ ಬೇಕಾಗಿತ್ತು. ಹಳ್ಳಿಯ ಹುಡುಗಿ ಅಲ್ವಾ ಇವಳು, ಇವಳಿಗೆ ಚೆನ್ನಾಗಿ ಮನೆ ಕೆಲ್ಸ ಅಡ್ಗೆ ಕೆಲ್ಸ ಎಲ್ಲ ಗೊತ್ತಿರುತ್ತೆ ಅಂತ ಏನು ಕೇಳದೆ ಅಕ್ಕನ ಮದುವೆ ಮಾಡ್ಕೊಂಡು ಹೋಗ್ಬಿಟ್ರು. ಅಕ್ಕ ಕೂಡ ಏನು ಎಂತ ಅಂತ ಯೋಚನೆ ಮಾಡದೆ ಮದುವೆ ಮಾಡ್ಕೊಂಡು ಹೋಗ್ಬಿಟ್ಲು.
ಆದ್ರೆ ಅಕ್ಕ ಅಲ್ಲೋದ್ಮೇಲೆ ಚೆನ್ನಾಗಿದ್ಲು. ನಿಜವಾದ ಸಮಸ್ಯೆ ಏನಂದ್ರೆ ಅಡುಗೆ ಮನೆಯಲ್ಲಿ ಶುರು ಆಯಿತು. ರಾಜೇಶ್ವರಿ ಅವರ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ಲಿಕ್ಕೆ ಕೆಲ್ಸದವರು ಇದ್ರೂ ಕೂಡ ಸೊಸೆ ಕೈಯಾರೆ ಅಡುಗೆ ತಿನ್ಬೇಕು ಎನ್ನುವುದೇ ಅವರ ಕೋರಿಕೆ. ಅಮ್ಮ ಅನುರಾಧ, ಇವತ್ತು ಅಡಿಗೆ ಮಾಡ್ಲಿಕ್ಕೆ ಅಡಿಗೆಯವರು ಬರ್ಲಿಲ್ಲ, ನೀನೇ ನಿನ್ ಕೈಯಾರೆ ಅಡಿಗೆ ಮಾಡಮ್ಮ. ತುಂಬಾ ಸ್ಪೆಷಲ್ ಎಲ್ಲ ಏನು ಬೇಡ, ಅನ್ನ, ನುಗ್ಗೆಕಾಯಿ ಸಾಂಬಾರ್, ಬೆಂಡೆಕಾಯಿ ಪಲ್ಯ ಇಷ್ಟಿದ್ರೆ ಸಾಕು. ಹಾಗೇನೆ ಹಳ್ಳಿಯ ಸ್ಟೈಲಲ್ಲೇ ಮಾಡಮ್ಮ, ತುಂಬಾ ರುಚಿಯಾಗಿ ಮಾಡು. ಅತ್ತೆ, ಅದು ನನಗೆ. ಏನಮ್ಮ ಏನಾಯ್ತು? ಹೊಸ ಸೊಸೆ ಅಲ್ವಾ, ಅದಕ್ಕೆ ನಿನ್ ಕೈ ರುಚಿ ತಿನ್ಬೇಕು ಅಂತ ಆಸೆ ಆಗ್ತಾ ಇದೆ. ಸರಿ ಸರಿ, ಬೇಗ ಹೋಗಿ ಅಡಿಗೆ ಮಾಡು. ಆನಂದ್ ಕೂಡ ನಿನ್ ಕೈ ರುಚಿ ತಿನ್ಬೇಕು ಅಂತ ಆಸೆಯಲ್ಲಿದ್ದಾನೆ. ಹೌದು ಅನುರಾಗ, ನೀನ್ ಹೋಗಿ ಟ್ರೈ ಮಾಡು, ನಿನ್ನ ಕೈ ರುಚಿನ ನಮ್ಮೆಲ್ಲರಿಗೂ ತೋರ್ಸ್ಕೊಡು. ಅಕ್ಕನಿಗೆ ನನಗೆ ಫೋನ್ ಮಾಡ್ಬೇಕು ಅನ್ಕೊಂಡಿದ್ರೆ ಅತ್ತೆ ಬಾವ ಎಲ್ಲ ಅಲ್ಲೇ ಇದ್ರು, ಅದರಿಂದ ಫೋನ್ ಮಾಡಕ್ಕಾಗಿಲ್ಲ. ಸರಿ, ಮನ್ಸ್ನ ಧೈರ್ಯ ಮಾಡ್ಕೊಂಡು ಹೋಗಿ ಅಡಿಗೆ ಮಾಡ್ತೀನಿ ಅಂತ ಅಡಿಗೆ ಮನೆಗೆ ಹೋದ್ಲು. ಏನೋ ಅಡಿಗೆ ಮಾಡಿದ್ಲು. ಬೆಂಡೆಕಾಯಿನ ಎಷ್ಟೊತ್ತು ಬೇಯಿಸ್ಬೇಕು ಅಂತನೂ ಕೂಡ ಗೊತ್ತಿಲ್ಲ. ಹೇಗೋ ಸಾರಾಯಿತು. ಮಧ್ಯಾಹ್ನ ಎಲ್ರೂ ಊಟ ಟೈಮಿಗೆ ಕೂತ್ಕೊಂಡ್ರು. ಎಲ್ಲರೂ ತುಂಬಾ ಆತುರದಿಂದ ಸೊಸೆ ಹೇಗೆ ಅಡಿಗೆ ಮಾಡಿರ್ತಾಳೆ ಅಂತ ಸಾರನ್ನು ಅನ್ನದ ಜೊತೆ ಮಿಕ್ಸ್ ಮಾಡಿ ಬಾಯಲ್ಲಿಟ್ರು. ಅಯ್ಯೋ, ಏನಿದು ಉಪ್ಪುಪ್ಪಾಗಿದೆ, ಬೆಂಡೆಕಾಯಿ ಬೇಯಲೇ ಇಲ್ಲ. ಅತ್ತೆ, ನನ್ನ ಕ್ಷಮಿಸಿ ಅತ್ತೆ, ನನಗೆ ಅಡಿಗೆ ಮಾಡ್ಲಿಕ್ಕೆ ಗೊತ್ತಿಲ್ಲ. ಏನು, ನಿನ್ನ ಕ್ಷಮಿಸ್ಬೇಕಾ? ಹಳ್ಳಿಯ ಹುಡುಗಿ ಅಲ್ವಾ ಇವಳು, ಚೆನ್ನಾಗಿ ಅಡಿಗೆ ಮಾಡ್ತಾಳೆ ಅಂತ ಈ ಮನೆ ಸೊಸೆಯಾಗಿ ಕರ್ಕೊಂಬಂದ್ರೆ ಅಡಿಗೆ ಮಾಡಕ್ಕೆ ಗೊತ್ತಿಲ್ಲ ಅಂತ ಹೇಳ್ತಾ ಇದೀಯಾ? ಓದಿದ್ರೆ ಸಾಲ್ದು, ಚೆನ್ನಾಗಿ ಅಂದವಾಗಿದ್ರೆ ಸಾಲ್ದು, ಅಡಿಗೆ ಮಾಡ್ಲಿಕ್ಕೆ ಗೊತ್ತಾಗ್ಬೇಕು. ಥು, ಈ ಅಡಿಗೆನ ನನ್ ಮಗನಿಗೆ ಕೊಡೋದು? ಅಮ್ಮ, ಅವಳು ಕಲ್ತ್ಕೋತಾಳೆ, ನೀವು ಏನು ಬೈಬೇಡಿ. ಏನೋ ಇವಳನ್ನ ಕ್ಷಮಿಸೋದು? ನಾಳೆ ಮನೆಗೆ ಸಂಬಂಧಿಕರೆಲ್ಲ ಬಂದ್ರೆ ಥು, ರಾಜೇಶ್ವರಿ ಸೊಸೆಗೆ ಅಡಿಗೆ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಂತ ನನ್ ಮುಖಕ್ಕೆ ತಾನೇ ಉಗೀತಾರೆ. ಅಕ್ಕ ಅಡುಗೆ ಮನೆಗೆ ಹೋಗಿ ಅಳ್ತಾನೆ ಕೂತಿದ್ಲು. ಅಂದಿನಿಂದ ರಾಜೇಶ್ವರಿ ಅಮ್ಮ ಅಕ್ಕನನ್ನು ಅಡುಗೆ ಮನೆ ಒಳಗೇನೆ ಬಿಡ್ತಾ ಇರ್ಲಿಲ್ಲ. ಅಕ್ಕ ಅಡಿಗೆ ಮಾಡ್ತೀನಿ ಅಂತ ಕಿಚನಿಗೆ ಹೋದ್ರೆ, ಅಮ್ಮ ತಾಯೇ, ನೀನು ಅವತ್ತು ಅಡಿಗೆ ಮಾಡಿದೆ ಸಾಕು, ಲಕ್ಷ್ಮಿ ಅಡಿಗೆ ಮಾಡ್ತಾಳೆ, ನೀನು ತರಕಾರಿ ಕಟ್ ಮಾಡಿ ಕೊಡು ಅಂತ ಹೇಳಿದ್ರು. ಕೆಲ್ಸದವಳಿಗೆ ಸಹಾಯ ಮಾಡುವ ಪರಿಸ್ಥಿತಿ ಅಕ್ಕನಿಗೆ ಕೂಡ ಬಂದ್ಬಿಡ್ತು. ಹೀಗೆ ಸ್ವಲ್ಪ ದಿನದಲ್ಲಿ ನಾನು ಪಟ್ಟಣಕ್ಕೆ ಹೋದೆ. ಅಕ್ಕನ ಮನೆ ನೋಡಿ ನನಗೆ ತಲೆನೇ ತಿರುಗ್ಬಿಡ್ತು. ಅಷ್ಟು ದೊಡ್ಡ ಬಂಗ್ಲೆ ಅದು. ಅಬ್ಬಾ, ಅಕ್ಕನಿಗೆ ಎಷ್ಟು ಒಳ್ಳೆ ಸಂಸಾರ ಸಿಕ್ಕಿದೆ ಅಂತ ಆಲೋಚನೆ ಮಾಡ್ಕೊಂಡು ಒಳಗೆ ಹೋದೆ. ಅಕ್ಕನ ಮುಖದಲ್ಲಿ ಸಂತೋಷ ಎನ್ನುವುದೇ ಇರ್ಲಿಲ್ಲ. ಅದು ಅಡಿಗೆ ಮನೆ. ಅನುರಾಧ ತರಕಾರಿನ ಕಟ್ ಮಾಡ್ತಾ ಇದ್ರೆ ಲಕ್ಷ್ಮಿ ಅವಳ ಮನೆಯ ಹಾಗೆ ಅವಳು ಆರ್ಭಟ ಮಾಡ್ಕೊಂಡು ಅಡಿಗೆ ಮಾಡ್ತಾ ಇದ್ಲು. ರಾಜೇಶ್ವರಿಯವರು ಹಾಲಲ್ಲಿ ಕೂತ್ಕೊಂಡು ಟಿವಿಯನ್ನು ನೋಡ್ತಾ ಇದ್ರು. ಶ್ರಾವ್ಯ, ಅಕ್ಕನ ನೋಡ್ಲಿಕ್ಕೆ ಬಂದ್ಬಿಟ್ಟಾ? ಅಕ್ಕ, ಏನಕ್ಕ ಇದು, ನೀನ್ ತರಕಾರಿ ಕಟ್ ಮಾಡ್ತಾ ಇದೀಯಾ? ಮನೆ ಕೆಲ್ಸದವ್ರು ಅಡಿಗೆ ಮಾಡ್ತಿದ್ದಾರೆ. ಜೋರಾಗಿ ಹೇಳ್ಬೇಡನೆ ಶ್ರಾವ್ಯ, ಅತ್ತೆ ಕೇಳಿದ್ರೆ ಆಮೇಲೆ ಅವರಿಗೆ ಕೋಪ ಬರುತ್ತೆ. ನನಗೆ ಅಡುಗೆ ಮನೆಯೊಳಗೆ ಹೋಗ್ಲಿಕ್ಕೇನೆ ಬಿಡೋದಿಲ್ಲ. ಕೇವಲ ತರಕಾರಿ ಕಟ್ ಮಾಡ್ಲಿಕ್ಕೆ, ಪಾತ್ರೆ ತೊಳೆಯಕ್ಕೆ ಮಾತ್ರ ಇದ್ರೊಳಗೆ ಬಿಡೋದು ನನಗೆ. ಆವಾಗ್ಲೇ ರಾಜೇಶ್ವರಿ ಅಮ್ಮ ಹೊರಗಡೆ ಬಂದ್ರು.
ಓ, ತಂಗಿಯವರು ಬಂದ್ರಾ? ಅನುರಾಗ, ತಂಗಿ ಜೊತೆ ಆಮೇಲೆ ಮಾತಾಡ್ಬೋದು. ಮೊದ್ಲ ಬೆಂಡೆಕಾಯಿನ ಕಟ್ ಮಾಡಿ ಲಕ್ಷ್ಮಿಗೆ ಕೊಡು. ಏ ಲಕ್ಷ್ಮಿ, ನೀನಾದ್ರೂ ಸಾರಲ್ಲಿ ಉಪ್ಪು ಕರೆಕ್ಟಾಗಿ ಹಾಕಿ. ನೀನು ಕೂಡ ನಿಮ್ಮ ಅಮ್ಮನವರ ಹಾಗೆ ಕಡಿಮೆ ಹಾಕಿ ಬೆಂಡೆಕಾಯಿನ ಬೇಯದೆ ತೆಗಿಬೇಡ. ಮಾತು ಕೇಳಿ ನನಗಂತೂ ತುಂಬಾನೇ ಕೋಪ ಬಂದ್ಬಿಡ್ತು. ನನ್ನ ಅಕ್ಕನ ಒಬ್ಳು ಕೆಲ್ಸದವಳ ಮುಂದೆ ಎಷ್ಟೊಂದು ಅವಮಾನ ಮಾಡ್ತಾಳೆ. ನನ್ನ ಅಕ್ಕ ಪಾಪ ತಲೆ ತಗ್ಸ್ಕೊಂಡು ತರಕಾರಿ ಕಟ್ ಮಾಡ್ತಾ ಇದ್ಲು. ನನ್ನ ಅಕ್ಕನ ಹೇಗಾದ್ರೂ ಈ ಸಮಸ್ಯೆಯಿಂದ ಹೊರಗೆ ತರ್ಬೇಕು ಅನ್ಕೊಂಡೆ. ರಾತ್ರಿ ಸಮಯದಲ್ಲಿ ಎಲ್ಲರೂ ಮಲಗಿರುವಾಗ ನಿಧಾನವಾಗಿ ನನ್ನ ಅಕ್ಕನ ರೂಮಿಗೆ ಹೋಗಿ, ಅಕ್ಕ, ನೀನು ಈ ರೀತಿ ಅಳುತ್ತಾ ಕೂರ್ಬೇಡ. ಅಡಿಗೆ ಮಾಡೋದೇನು ದೊಡ್ಡ ಬ್ರಹ್ಮವಿದ್ಯೆನಾ? ಅಡಿಗೆ ತಾನೇ, ನಾನ್ ನಿನ್ಗೆ ಹೇಳ್ಕೊಡ್ತೀನಿ. ಬೇಡ ಶ್ರಾವ್ಯ, ನಾನ್ ಅಡಿಗೆ ಮಾಡಕ್ಕೋಗಿ ಅದು ಚೆನ್ನಾಗಿಲ್ಲದಿದ್ರೆ ಅತ್ತೆ ನನ್ನ ಮತ್ತೆ ಬೈತಾರೆ. ನನಗೆ ತುಂಬಾನೇ ಭಯ ಆಗ್ತಿದೆ. ಹೀಗೇನೆ ಭಯಪಡ್ತಾ ಕೂತಿದ್ರೆ ಏನು ಮಾಡಕ್ಕಾಗಲ್ಲ. ನಿನ್ನ ಭಯ ಹೋಗ್ಬೇಕು, ನಿನ್ನ ಅತ್ತೆ ನಿನ್ನ ಬೈಬಾರ್ದು. ಅದಕ್ಕೆ ಒಂದೇ ಒಂದಾರಿ ನೀನ್ ಅಡಿಗೆ ಮಾಡ್ಬೇಕು. ನನ್ನ ಅತ್ತೆ ಎದ್ದೊಳ್ಳಿಕ್ಕೆ ಮುಂಚಿತವಾಗಿ ನಾವಿಬ್ರು ಅಡಿಗೆ ಮನೆಗೆ ಹೋಗೋಣ. ನಿಮ್ಮ ಅತ್ತೆ ಎದ್ದಳಕ್ಕೆ ಮುಂಚೆನೆ ನಿನ್ ಕೈಯಾರೆ ನಾನು ಅಡಿಗೆಯನ್ನು ಮಾಡಿಸ್ತೀನಿ ಬಾ ಅಕ್ಕ. ಅಕ್ಕ, ಮೊದ್ಲು ಸ್ಟವ್ ಅನ್ನು ಕಸ್ಸಕ್ಕ, ಭಯಪಡ್ಬೇಡ. ಇವತ್ತು ತೊಂಡೆಕಾಯಿ ಪಲ್ಯ ಮಾಡೋಣ. ಹೌದಾ? ಎಣ್ಣೆ ಎಷ್ಟಾಕ್ಬೇಕು ಅಕ್ಕ? ಎಣ್ಣೆ ತುಂಬಾ ಎಲ್ಲ ಏನು ಬೇಡ ಅಕ್ಕ, ಒಗ್ಗರಣೆ ಕೊಡ್ಲಿಕ್ಕೆ ತಾನೇ. ಸುಮ್ನೆ 2 ಸ್ಪೂನ್ ಹಾಕು, ಆಮೇಲೆ ಒಗ್ಗರಣೆ ಹಾಕು. ಅದು ಚಟಪಟ ಅಂತ ಹೇಳೋ ತನಕ ಸ್ವಲ್ಪೊತ್ತು ಇರು. ಒಗ್ಗರಣೆ ಮಾಡಿ ಆದ್ಮೇಲೆ ಸ್ವಲ್ಪೊತ್ತು ಉಪ್ಪಾಕಿ ಮುಚ್ಚಿಡು. ಹೀಗೆ 2 ದಿನ ಅಕ್ಕ ತಪ್ಪ ತಪ್ಪಾಗಿಯೇ ಮಾಡ್ತಾ ಇದ್ಲು. ಉಪ್ಪು ಜಾಸ್ತಿ ಹಾಕೋದು, ಒಗ್ಗರಣೆ ಆಗ್ಲಿಕ್ಕೆ ಮುಂಚೆನೆ ತರಕಾರಿನ ಹಾಕ್ಬಿಡೋದು. ಆದ್ರೆ 2 ದಿನ ಕಳೆಯಿತು. ಹೀಗೆ 2 ದಿನನೂ ಅತ್ತೆಗೆ ಗೊತ್ತಾಗದ ಹಾಗೆ ಕೆಲ್ಸದವಳು ಮಾಡಿದ ಹಾಗೆ ಮ್ಯಾನೇಜ್ ಮಾಡ್ದು. ಒಂದು ದಿನ ನಾನು ಇಲ್ಲದೇನೆ ಅಕ್ಕ ಅತ್ತೆಗೆ ಕಾಫಿ ಮಾಡ್ಬಿಟ್ರು. ಇವತ್ತು ಕಾಫಿ ಯಾರ್ ಮಾಡಿದ್ದು? ಅತ್ತೆ, ಲಕ್ಷ್ಮಿ ಬರ್ಲಿಲ್ಲ ಅಂತ ಇವತ್ತು ಕಾಫಿನ ನಾನೇ ಮಾಡ್ದೆ ಅತ್ತೆ. ಹಾ, ಪರ್ವಾಗಿಲ್ಲ, ಸಕ್ಕರೆ ಮಾತ್ರ ಒಂಚೂರು ಜಾಸ್ತಿ ಆಗಿದೆ, ಕುಡಿಬೋದು. ಸಕ್ಕರೆನ ಮಾತ್ರ ಕಡಿಮೆ ಮಾಡ್ಕೋ. ಮಾತು ಅಕ್ಕನೊಳಗೆ ದೊಡ್ಡ ನಂಬಿಕೆಯನ್ನು ಕೊಡ್ತು. ಪರ್ವಾಗಿಲ್ಲ ಅಂತ ಹೇಳದ್ ಬಿಟ್ಟು ಚೆನ್ನಾಗಿದೆ ಅಂತ ಹೇಳುವಷ್ಟು ಅಕ್ಕ ನಿಧಾನವಾಗಿ ಪ್ರಾಕ್ಟೀಸ್ ಅನ್ನು ಆರಂಭಿಸಿದ್ಲು. ನಾನು ಹೋಗಿ ಒಂದು ವಾರದಲ್ಲೇ ಅಕ್ಕ ಸಣ್ಣ ಪುಟ್ಟ ತರಕಾರಿ ಸಾರ್ ಮಾಡೋದು, ರಸಂ ಮಾಡೋದು, ಪಲ್ಯ ಮಾಡೋದು ಅಂತ ಮಾಡ್ತಾ ಇದ್ಲು. ಇವಾಗ ಅಕ್ಕನಿಗೆ ಆರಂಭವಾಯಿತು ಪರೀಕ್ಷೆ. ಒಂದು ಕಠಿಣ ಸಮಯ ಗೊತ್ತಿಲ್ಲದೆ ಬಂದ್ಬಿಡ್ತು. ರಾಜೇಶ್ವರಿ ಅತ್ತೆಯ ಸಣ್ಣ ವಯಸ್ಸಿನ ಸ್ನೇಹಿತೆಯವರು ಲಂಚ್ಗೆ ಅವ್ರ ಮನೆಗೆ ಬರ್ತೀನಿ ಅಂತ ಅಮೆರಿಕದಿಂದ ಕಾಲ್ ಮಾಡಿದ್ರು. ಲಕ್ಷ್ಮಿ, ಇವತ್ತು ಕಿಚನ್ನಲ್ಲಿ ತುಂಬಾನೇ ಸ್ಪೆಷಲ್ ಇರ್ಬೇಕು. ಆಲೂ ಬೋಂಡಾ, ಪನ್ನೀರ್ ಮಸಾಲಾ, ಚಿಕನ್ ಬಿರಿಯಾನಿ, ಆಲೂ ಫ್ರೈ ಕೂಡ ಮಾಡಿರ್ಬೇಕು. ಚೆನ್ನಾಗಿ ಮಾಡು. ಅಮ್ಮ, ನನಗೆ ಈ ಪನ್ನೀರ್ ಗಿನ್ನೀರೆಲ್ಲ ಮಾಡ್ಲಿಕ್ಕೆ ಗೊತ್ತಿಲ್ಲಮ್ಮ, ಅದೆಲ್ಲ ನನಗ್ ಗೊತ್ತಿಲ್ಲ. ಅಯ್ಯಯ್ಯೋ, ಏನ್ ಕೆಲ್ಸ ಆಗ್ಬಿಡ್ತು. ಕ್ಯಾಟ್ರಿಂಗ್ ಅವರಿಗೆ ಹೇಳೋಣ ಅಂದ್ರೆ ಅದಕ್ಕೆ ಕೂಡ ಇವಾಗ ಸಮಯ ಇಲ್ಲ, ಅವರು ಬರುವ ಸಮಯ ಆಯ್ತಲ್ವಾ. ಅತ್ತೆ, ನೀವು ಏನು ಹೇಳದಿದ್ರೆ ಒಂದ್ ಮಾತು ನಾನು ಹೇಳ, ಇವತ್ ನಮ್ಮ ಅಕ್ಕ ಅಡಿಗೆ ಮಾಡ್ತಾಳೆ. ಏನು, ನಿನ್ನ ಅಕ್ಕನ? ನಿನ್ನ ಅಕ್ಕ ಸಾಂಬಾರ್ ಮಾಡಿದ್ರೇನೆ ಸಮುದ್ರ ರೀತಿ ಹರಿತಾ ಇರುತ್ತೆ, ಇನ್ನು ನಿನ್ನ ಅಕ್ಕನ ಕೈಯಲ್ಲಿ ಬಿರಿಯಾನಿ ಮಾಡ್ಸಿದ್ರೆ ಅಷ್ಟೇ ನನ್ ಕತೆ.
ಅಯ್ಯೋ ಅತ್ತೆ, ಇಲ್ಲತ್ತೆ, ಈ ಒಂದು ವಾರದಲ್ಲಿ ನನ್ನ ಅಕ್ಕ ತುಂಬಾ ಚೆನ್ನಾಗಿ ಅಡಿಗೆ ಮಾಡಕ್ಕೆ ಕಲ್ತಿದ್ದಾಳೆ. ನಾನು ಕೂಡ ಪಕ್ಕದಲ್ಲೇ ಇದ್ದು ಹೇಳ್ಕೊಟ್ಟಿದೀನಿ. ಇದೊಂದೇ ಒಂದ್ ಚಾನ್ಸ್ ಕೊಡಿ, ಅವಳ ಕೈಯಲ್ಲಿ ಮ್ಯಾಜಿಕ್ ಇದೆ. ಸರಿ ಸರಿ, ಇದನ್ನ ಬಿಟ್ರೆ ಬೇರೆ ದಾರಿನೂ ಇಲ್ಲ. ಈ ಸಲ ಮಾತ್ರ ನಿನ್ನ ಅಕ್ಕ ಸರಿಯಾಗಿ ಮಾಡದಿದ್ರೆ ನಿನ್ನ ಅಕ್ಕನ ತವರ್ ಮನೆಗೇನೆ ಕಳಿಸ್ಬಿಡ್ತೀನಿ. ನನ್ನ ಅಕ್ಕ ಭಯದಲ್ಲಿ ಗಡಗಡ ಅಂತ ನಡುಗ್ತಾ ಇದ್ಲು. ಆದ್ರೆ ನಾನು, ಇಲ್ ನೋಡಕ್ಕ, ಇದು ನಿನ್ನ ಆತ್ಮ ಗೌರವದ ಪ್ರಶ್ನೆ, ಇದನ್ನ ನೀನು ಮಾಡ್ಲೇಬೇಕು ಅಂತ ಅವಳ ಬೆನ್ನನ್ನು ತಟ್ಟದೆ. ಸರಿ ಅಂತ ಅವಳು ಕೂಡ ಒಪ್ಕೊಂಡ್ಲು. ನಾನು ಅಕ್ಕನ ಕಿಚನ್ಗೆ ಕರ್ಕೊಂಡೋದೆ. ಬಾಸ್ಮತಿ ರೈಸ್ನ ನೆನ್ಸಿ ತೆಗ್ದಿಟ್ಟಿದೀಯಾ? ಗುಡ್. ಈರುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಬರುವ ತನಕ ಚೆನ್ನಾಗಿ ಫ್ರೈ ಮಾಡು. ಅದೇ ಬಿರಿಯಾನಿಗೆ ಹೊಸ ರುಚಿಯನ್ನು ಕೊಡೋದು. ಕಾವ್ಯ, ಪನ್ನೀರ್ ಸಾರಲ್ಲಿ ಉಪ್ಪು ಸರಿಯಾಗಿದೆಯಾ ಅಂತ ನೋಡೇ. ಪರ್ಫೆಕ್ಟ್ ಆಗಿದೆ. ಸ್ವಲ್ಪ ಕಸ್ತೂರಿ ಮೆಂತೆ ಹಾಕು, ಆಗ ಸುವಾಸನೆ ಬೊಂಬಾಟಾಗಿರುತ್ತೆ. ಆಲೂ ಫ್ರೈ ಕ್ರಿಸ್ಪಿಯಾಗಿ ಬರ್ಬೇಕು ಅಂದ್ರೆ ಮುಚ್ಚಿಡ್ಬೇಡ. ನಾನೀಗೆ ಅಕ್ಕನಿಗೆ ಎಂಕರೇಜ್ ಕೊಡ್ತಾ ಕೊಡ್ತಾ ಅತ್ತೆ ಮುಂದೆ ತಾನು ಗೆಲ್ಬೇಕು ಎನ್ನುವ ಎನರ್ಜಿ ಬಂದು ಅಕ್ಕನು ಪಟಪಟ ಅಂತ ಮಾಡ್ತಾ ಇದ್ಲು. ಒಳಗೆ ಘಮಘಮ ಅಂತ ಅಡುಗೆ ಮನೆಯಿಂದ ವಾಸನೆ ಬಂತು. ಬಿರಿಯಾನಿ ಮಾಡುವಾಗ ಅದರಿಂದ ಬರುವ ಸುವಾಸನೆ ಹಾಲಲ್ಲಿ ಕೂತ್ಕೊಂಡಿರುವ ಅತ್ತೆ ಮೂಗಿಗೆ ಹೋಯಿತು. ಮಧ್ಯಾಹ್ನ ಭೋಜನದ ಸಮಯ. ಅತಿಥಿಯಾದ ರಾಜೇಶ್ವರಿಯವರ ಗೆಳತಿ ಅವರ ಗಂಡ ಅಶೋಕ್ ಕುಮಾರ್ ಕೂತಿದ್ರು. ರಾಜೇಶ್ವರಿ, ನಿನ್ನ ಮನೆಯೊಳಗೆ ಬಂದ ತಕ್ಷಣ ಏನೋ ದೊಡ್ಡ ರೆಸ್ಟೋರೆಂಟಿಗೆ ಎಂಟ್ರಿ ಕೊಟ್ಟ ಹಾಗೆ ನನಗೊಂದು ಫೀಲಿಂಗ್ಸ್ ಆಗಿದೆ ಈ ಸ್ಮೆಲ್ಲು. ವಾವ್, ಬಿರಿಯಾನಿ ಎಂತ ಟೇಸ್ಟ್ ಆಗಿದೆ. ಮಸಾಲೆ ಜಾಸ್ತಿ ಇಲ್ಲ, ಅಕ್ಕಿ ಕೂಡ ಒಂದಕ್ಕೊಂದು ಉದುರು ಉದುರಾಗಿ ತುಂಬಾ ಸೂಪರ್ ಆಗಿದೆ. ಹೈದರಾಬಾದಲ್ಲಿ ಒಂದು ಹೋಟೆಲಲ್ಲಿ ಕೂತ ರೀತಿ ಒಂದು ಫೀಲಿಂಗ್. ರಾಜೇಶ್ವರಿ, ಈ ಪನ್ನೀರ್ ಟಿಕ್ಕಾ ಇದೆ ಅಲ್ವಾ, ಅಷ್ಟೊಂದು ರುಚಿಯಾಗಿದೆ. ನಿನ್ನ ಕೆಲ್ಸದವಳನ್ನ ಕರಿ, ಅವಳಿಗೆ ನಾನು 1000 ರೂಪಾಯಿ ಟಿಪ್ಸ್ ಕೊಡ್ಬೇಕು ಅನ್ಕೊಂಡಿದ್ದೀನಿ. ಈ ಅಡಿಗೆನೆಲ್ಲ ಮಾಡಿದ್ದು ಕೆಲ್ಸದವಳಲ್ಲ, ಮತ್ತೆ ಇನ್ಯಾರು? ನೀನಾ? ನಿನಗೆ ಅಡಿಗೆ ಮಾಡಕ್ಕೆ ಗೊತ್ತಿಲ್ಲ? ಇದ್ನೆಲ್ಲ ಮಾಡಿದ್ದು ನನ್ನ ಸೊಸೆ ಅನುರಾಗ. ಅತ್ತೆ, ಆ ನಿಜವಾಗ್ಲೂ ಅನುರಾಗ ತುಂಬಾ ಚೆನ್ನಾಗಿ ಮಾಡಿದೀಯಾ. ಅದ್ರಲ್ಲೂ ಈ ಆಲೂ ಫ್ರೈ. ಸಣ್ಣ ವಯಸ್ಸಲ್ಲಿ ನಮ್ಮ ಅಜ್ಜಿ ಕೂಡ ಇದೇ ರೀತಿ ಮಾಡಿಕೊಡ್ತಾ ಇದ್ರು. ನಿನ್ನ ಕೈಯಲ್ಲಿ ಏನೋ ಒಂದು ರುಚಿ ಇದೆ. ಸ್ವಲ್ಪ ಸಮಯದಲ್ಲೇ ಮನೆಗ್ ಬಂದವರೆಲ್ಲ ಚೆನ್ನಾಗಿ ಊಟ ಮಾಡಿ ಹೊರಟು ಹೋದ್ರು. ಅಮ್ಮ, ಇವಾಗ ನನ್ ಮಾತ್ ಕೇಳ್ತೀಯಾ? ನಾನು ಹೇಳ್ದೆ ಅಲ್ವಾ ಅನುರಾಗ ಗ್ರೇಟ್ ಅಂತ. ಹೌದು ಕಣೋ, ಇಷ್ಟು ದಿನ ನನ್ ಸೊಸೆನ ನಾನು ಏನೋ ಲೆಕ್ಕಾಚಾರ ಹಾಕಿದ್ದೆ. ಅಮ್ಮ ಶ್ರಾವ್ಯ, ಇದರ ಹಿಂದೆ ನಿನ್ನ ಶ್ರಮ ತುಂಬಾ ಇದೆ ಅಮ್ಮ. ನಿನಗೂ ಕೂಡ ತುಂಬಾ ದೊಡ್ಡ thanks ಕಣಮ್ಮ. ನೀವಿಬ್ರು ಸೇರಿ ಈ ದಿನ ನನ್ನ ಮರ್ಯಾದೆನ ಉಳಿಸಿದ್ರಿ. ಅವಳ ಅತ್ತೆಯ ಬಾಯಿಂದ ಈ ಮಾತ್ ಬರ್ಲಿಕ್ಕೆ ನನ್ನ ಅಕ್ಕ ಆ ಮಾತ್ ಕೇಳಿ ಕಣ್ಣೀರ್ ಹಾಕಿದ್ಲು. ಅದು ಬೇಜಾರಾಗಿ ಬಂದ ಕಣ್ಣೀರಲ್ಲ, ಆನಂದದಿಂದ ಬಂದ ಕಣ್ಣೀರು. ರಾಗ, ಇಷ್ಟು ದಿನ ನಿನ್ನ ಅಡುಗೆ ಮನೆಯೊಳಗೆ ಬಿಡ್ಲಿಲ್ಲ ಅಂತ ದುಃಖ ಪಡ್ಬೇಡಮ್ಮ. ಇನ್ ಮುಂದೆ ಈ ಅಡುಗೆ ಮನೆನೇ ನಿನ್ನ ರಾಜ್ಯಾಂಗ. ನಿನಗೆ ಬಂದ ಹಾಗೆ ಮಾಡು, ಚೆನ್ನಾಗಿ ರುಚಿಯಾಗಿ ಮಾಡು. ಆದ್ರೆ ಆ ಸಾಂಬಾರ್ ಮಾತ್ರ ಮಾಡುವಾಗ ನಿನ್ ತಂಗಿ ಜೊತೆ ಕೇಳ್ಕೊಂಡ್ ಕೇಳ್ಕೊಂಡ್ ಮಾಡು.
ಆ ಸರಿ ಅತ್ತೆ. ಅಂದಿನಿಂದ ಅಕ್ಕನೊಳಗೆ ಆತ್ಮವಿಶ್ವಾಸ ಜಾಸ್ತಿ ಆಯಿತು. ನಿಧಾನವಾಗಿ ವೆರೈಟಿ ವೆರೈಟಿ ಅಡಿಗೆ ಮಾಡ್ಲಿಕ್ಕೆ ಕಲ್ತ್ಲು. ಮನೆಯಲ್ಲಿ ಯಾವ ಹಬ್ಬ ಹರಿದಿನ ಬಂದ್ರೂ ಕೂಡ ಅನುರಾಗನ ಅಡಿಗೆನೇ ಆ ಮನೆಯಲ್ಲಿ ಆಗ್ಬೇಕು ಅಂತ ಎಲ್ಲರ ಬಾಯಲ್ಲೂ ಬರ್ತಾ ಇತ್ತು. ಅಕ್ಕ ಅವಳ ಅತ್ತೆಯಿಂದ ಬೈಸ್ಕೊಂಡಿದ್ದು ಹೋಗಿ ಒಳ್ಳೆ ಹೆಸರು ಪಡಿಬೇಕು ಅಂತ ಆಸೆ ಪಟ್ಲು. ನನಗೆ ಇದಕ್ಕಿಂತ ಇನ್ನೇನ್ ಬೇಕು? ಕಲ್ತ್ಕೋಬೇಕು ಎನ್ನುವ ಆಸಕ್ತಿ, ಪ್ರೋತ್ಸಾಹ ಕೊಡುವ ಜೊತೆ ಇದ್ರೆ ಯಾರಾದ್ರೂ ಎಲ್ಲಿಯಾದ್ರೂ ಗೆಲುವು ಸಾಧಿಸ್ಬೋದು ಅಂತ ನನ್ನ ಅಕ್ಕ ನಿರೂಪಿಸಿದಾಳೆ.